ಅಪ್ಪ ಮಲ್ಕೋ ಬಾಪ.
ಇಲ್ಲೋ, ಮಲಗಲ್ಲ ನಾನು. ಅವನಿಗೊಂದು ಗತಿ ಕಾಣಿಸೋರ್ಗು ಮಲಗಲ್ಲ ಅಂದರೆ ಮಲಗಲ್ಲ ಅಷ್ಟೇ.
ಬೆಳಗ್ಗೆ ಎದ್ದು ಏನೋ ಆಲೋಚನೆ ಮಾಡೋಣ ಬಾಪ.
ಅವ್ರ ಮನೆಯವರು ಯಾರ್ಯಾರು ಎಲ್ಲೆಲ್ಲವರೇ ಎಲ್ಲ ಜಾಲಾಡ್ಬೇಕು ನೋಡ ಭದ್ರ, ಜಾಲಾಡ್ಬೇಕು ನೀನು. ಅವ್ರ ಮನೆಯವ್ರನ್ನ ನಮ್ಮ ಮನೆಗೆ ಕರ್ಕೊಂಬರ್ಬೇಕು ನೀನು. ನನಗೆ ಬರ್ತಾ ಇರೋ ಕೋಪಕ್ಕೆ ಅವನನ್ನ ಕುಚ್ಚಿ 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 ಸಾಯಿಸ್ಬೇಕು ಅಂತ ಅಷ್ಟು ಕೋಪ ಬರ್ತೈತೆ ನಂಗೆ ಭದ್ರ.
ಅವ್ರ ಮನೆಯವ್ರು ತಾನೇ, ಚಿಕ್ಕ ಮಕ್ಕಳ ಹತ್ರದಿಂದ ಹಿಡಿದು ವಯಸ್ಸಾಗಿರೋರ್ವರೆಗೂ ಕರ್ಕೊಂಬಂದು ನಿನ್ನ ಮುಂದೆ ನಿಲ್ಲಿಸ್ತೀನಿ, ಸರಿನಾ?
ಯಾವಾಗ ಕರ್ಕೊಂಬತ್ತೀಯೋ, ಯಾವಾಗ ಕರ್ಕೊಂಬತ್ತೀಯಾ?
ಕರ್ಕೊಂಬರ್ತೀನಿ.
ಯಾರಿದ್ದೀರಾ ಮನೆಯೊಳಗೆ? ಯಾರು ಅದು ಇಷ್ಟೊತ್ತಾಗೆ? ನಮಸ್ಕಾರ ದೊಡ್ಡೋರ್ಗೆ. ನಮಸ್ಕಾರ ಸಂಸ್ಕಾರಕ್ಕೆ ಇಲ್ಲಿ ಬೆಲೆ ಇಲ್ಲ, ಬರೀ ದುಡ್ಡಿಗಷ್ಟೇ ಬೆಲೆ. ನಮಸ್ಕಾರಕ್ಕೆ ಸಂಸ್ಕಾರಕ್ಕೆ ಬೆಲೆ ಇಲ್ಲ ಅಂತಂದರೆ ಮನುಷ್ಯತ್ವ ಇರೋ ಮನುಷ್ಯನೇ ಅಲ್ಲ ಅವನು. ನೋಡೋ, ನಿನ್ನ ಹರಿಕತೆ ಪುರಾಣ ನನಗೆ ಬೇಕಾಗಿಲ್ಲ. ನೀನು ಇಲ್ಲಿ ಬಂದಿರೋ ವಿಷಯ ಏನು ಅಂತ ಹೇಳು. ಯಾರೋ ನೀನು? ಹೇಳ್ದೆ ಕೇಳ್ದೆ ಗೂಳಿ ನುಗ್ದಂಗೆ ನುಗ್ತಾ ಇದೆಯಲ್ಲ. ಸಮಾಧಾನ ಸಮಾಧಾನ. ಓಹೋ ಓಹೋ, ಏನಪ್ಪ ಇಷ್ಟು ದೊಡ್ಡ ಮನೆ? ಆಚೆಯಿಂದ ನಾನು ಏನೋ ಕಡಿಮೆ ಲೆಕ್ಕಾಚಾರ ಮಾಡಿಬಿಟ್ಟೆ, ಮನೆ ಚಿಕ್ಕದಾಗದಂತ. ಏನಿದೇನು ಮನೆನಾ ಇಲ್ಲ ಅರಮನೆನಾ? ಎಷ್ಟು ದೊಡ್ಡ ಮನೆ, ಎಷ್ಟು ದೊಡ್ಡ ಮನೆ! ಹಾಂ ನೋಡೋ, ನನ್ನ ಮನೆ ವಿಷಯ ಮಾತಾಡೋಕ್ಕೆ ನಿಂಗೆ ಯಾವುದು ಯೋಗ್ಯತೆ ಇಲ್ಲ. ಒಳ್ಳೆ ಅರಮನೆ ಅರಮನೆ ಇದ್ದಂಗೈತೆ, ಬಂಗಾರದೊಳಗೆ ಕಟ್ಟಿದ್ದೀರೇನೋ ಅಂತ ಅನಿಸ್ತಾ ಇದೆ ನನಗೇನೋ. ನೋಡಪ್ಪ, ನಿನ್ನ ಕಂತೆ ಪುರಾಣ ಬೇಕಾಗಿಲ್ಲ. ಏನು ಸಮಾಚಾರ? ಏನಕ್ಕೆ ಬಂದಿರೋದು ಇಲ್ಲಿಗೆ? ಯಾವ್ದಾದ್ರು ಕೈಯೋ ಕಾಲೋ ತೆಗಿಬೇಕಾ, ತಲೆ ತೆಗಿಬೇಕಾ? ತಲೆ ತೆಗಿಬೇಕಂದ್ರೆ ಇಪ್ಪತ್ತೈದು ಲಕ್ಷ ಕಮ್ಮಿ ಮುಟ್ಟಲ್ಲ. ಕೈಯೋ ಕಾಲು ತೆಗಿಬೇಕಂತಂದ್ರೆ ಹದಿನೈದರಿಂದ ಇಪ್ಪತ್ತು ಲಕ್ಷ ಆತೈತೆ. ದುಡ್ಡು ಫಸ್ಟ್ ಅಲ್ಲಿಕ್ಕೂ, ಆಮೇಲೆ ಕೆಲಸ. ಅಯ್ಯೋ ಶಿವ ಶಿವ, ನಾವಂಥವರಲ್ಲಪ್ಪ, ನಾವಂಥವರಲ್ಲ. ನಮ್ಮ ಶತ್ರುಗಳೇ ಆಗಲಿ ಸಹಾಯ ಮಾಡಿ ಅವರು ಬದುಕೋದನ್ನ ನೋಡಿ ಖುಷಿ ಪಡುವಂಥ ಜನ ನಾವು. ನಾವೊಬ್ಬರನ್ನ ಸಾಯಿಸೋರಲ್ಲಪ್ಪ. ನೀವು ತಪ್ಪಾಗಿ ಅರ್ಥ ಮಾಡ್ಕೊಂಬಿಟ್ಟಿದ್ದೀರ ನಮ್ಮನ್ನ. ಮತ್ತೆ ಇಷ್ಟೊತ್ತಾಗ ಏನಕ್ಕೆ ಬಂದಿದ್ಯಾ? ಏನಕ್ಕೆ ಬಂದಿದ್ಯಾ ಇಷ್ಟೊತ್ತಿನಾಗೆ? ನಾವು ಒಂದು ಮುಖ್ಯವಾದ ಕೆಲ್ಸಕ್ಕೆ ಬಂದಿದ್ದೀರಿ. ಏನದು ಮುಖ್ಯವಾದ ಕೆಲಸ? ನಿಮ್ಮ ಮಗನಿಗೆ ಹೆಣ್ಣು ಕೊಡೋಣ ಅಂತ ಬಂದಿದ್ದೀರಿ. ಯಾವ ಮಗನಿಗೆ? ಯಾವ ಹೆಣ್ಣು? ಭದ್ರಪ್ಪ ಅನ್ನೋ ಹುಡುಗನ್ಗೆ.
ನಾನೇ ಭದ್ರಪ್ಪ.
ಓ, ನೀನೇನೇನಪ್ಪ? ಓ ಸರಪ್ಪ. ಯಾವ ಹೆಣ್ಣು? ಜಗ್ಗಪ್ಪನ ಮಗಳು ಉಮಾ, ಉಮಾದೇವಿ. ಆ ಹುಡುಗಿನ ನಿಮ್ಮ ಮಗನ್ಗ ಕೊಟ್ಟು ಮದುವೆ ಮಾಡಬೇಕು ಅಂತ ಬಂದಿದ್ದೀವಿ. ಏನು ತಲೆಗಿಲೆ ಕೆಟ್ಟದೇನಪ್ಪ ನಿಕ? ತಲೆಗಿಲೆ ಕೆಟ್ಟದ ಹೆಂಗೆ? ತಲೆ ಎಲ್ಲ ಸರಿಯಾಗೇ ಅದೇ. ನಿಮ್ಮ ಮಗನಿಂದ ತಾನೇ ಆ ಹುಡುಗಿ ಅನ್ಯಾಯ ಆಗಿರೋದು. ಆ ಹುಡುಗಿಗೆ ಬಾಳ್ ಕೊಡಬೇಕಾಗಿರೋದು ನಿಮ್ಮ ಮಗನೇ. ಇದು ಆಗದೆ ಇರೋ ಮಾತು. ಓದ್ತಾ ಇರ್ಬೋದಿನ್ನ. ಅಲ್ಲಪ್ಪ, ನಿಮ್ಮ ಮಗನೇ ಅಂತಲ್ಲ ಬಾಯಿ ಬಿಟ್ಟು ಹೇಳಿದ್ದು ನಾನು ಮದುವೆ ಆಗ್ತೀನಿ ಅಂತ. ನಿನ್ನೆ ಏನೋ ಕೋಪ ಆವೇಶದಾಗಿ ಹೇಳಿರ್ಬೋದು, ಆದರೆ ಆ ಹುಡುಗಿ ನಮ್ಮನೆ ಸೊಸೆ ಆಗೋಕ್ಕೆ ಲಾಯಕ್ಕಿಲ್ಲ, ನಮಗೆ ಬೇಕಾಗಿಲ್ಲ. ನೀವು ಹೇಳಿದ್ರೆ ಹೆಂಗೆ? ನಿಮ್ಮ ಮಗನೇ ಹೇಳ್ಬೇಕಲ್ಲ. ಏಯ್, ಹೇಳಿ ಕೆಲಸ ಅವ್ರನ್ನ.
ಅಪ್ಪ, ನನ್ನ ಜೊತೆಯವ್ರಿಗೆಲ್ಲ ಮದುವೆ ಆಗೋಯ್ತು. ಆ ಹುಡ್ಗಿನೂ ನೋಡೋಕೆ ಚೆನ್ನಾಗೋಳೆ, ಓದಿರೋ ವಿದ್ಯಾವಂತೆ. ನಾವಂತೂ ನಾಲ್ಕು ಅಕ್ಷರ ಕಲಿಯೋಕ್ಕಾಗಿಲ್ಲ.
ನಾನು ಮದುವೆ ಆಗಬೇಕು ಅಂತ ನಿರ್ಧಾರ ಮಾಡಿದ್ದೀನಪ್ಪ.
ನಿಮ್ಮ ಅಪ್ಪನಿಗೆ ಎದುರು ವಾಸಷ್ಟು ಧೈರ್ಯ ಬಂತೇನೋ ನಿಂಗೆ? ಹಾಂ,
ನಿನ್ನ ಮೇಲೆ ನನಗೆ ಅಪಾರವಾದ ಮರ್ಯಾದೆ, ನಂಬಿಕೆ, ಪ್ರೀತಿ ಎಲ್ಲ ಆಯ್ತಪ್ಪ. ಆದರೆ ಯಾವಾಗಲೂ ಇದೇ ಕೆಟ್ಟ ಕೆಲಸ ಮಾಡ್ಕೊಂಡು ಜೀವನ ಮಾಡೋಕ್ಕಾಗ್ತೈತಾ? ನನಗೂ ಆಸೆ ಅನ್ನೋದು ಐತಲ್ಲಪ್ಪ. ನನಗೂ ಒಬ್ಳು ಹೆಂಡ್ತಿ ಬೇಕು, ನನ್ನನ್ನು ಪ್ರೀತಿ ಮಾಡೋರು ನನ್ನ ಜೊತೆ ಇರಬೇಕು ಅನ್ನೋ ಆಸೆ ಐತಲ್ಲ ನನಗೆ. ನನಗೆ ಆ ಹುಡ್ಗಿನ ಕೊಟ್ಟು ಮದುವೆ ಮಾಡ್ಸಪ್ಪ. ನೀನೇ ಮುಂದೆ ಒಂದು ನಿಂತು ಮದುವೆ ಮಾಡಪ್ಪ.
ಬೇಡ ಭದ್ರಾ, ಬೇಡ ನೋಡು. ಮದುವೆ ಗಿದ್ವೆ ಅಂತಂತಂದರೆ ನಿನ್ನ ಜೀವನ ಅಷ್ಟೇ. ಇವಾಗ ದೊಡ್ಡವನ್ ಮಾಡ್ತಾವನಲ್ಲ, ಮದುವೆಗೆ ಮುಂಚೆ ನಿಮ್ಮಂಗೆ ಇದ್ದಿದ್ದವನು ಮದುವೆ ಆದಮೇಲೆ ಆ ಭ್ರಮರ ಅವಳೆಲ್ಲ ಅವನನ್ನ ಇಲಿ ಇಲಿ ಮಾಡಿಬಿಟ್ಲು. ಅವಳು ಮಾತೇ ಕೇಳ್ತಾನೆ ಅವನು. ನನ್ನ ಮಾತಂದ್ರೆ ಅವನಿಗೆ ಆಗೋದೇ ಇಲ್ಲ. ನಿಮ್ಮ ಜೀವನ ಹಿಂಗೆ ಆಗ್ಬಿಡ್ತೈತೆ ನೋಡ್ಕೋ.
ಅಪ್ಪ, ಅಣ್ಣು ಅತ್ತಿಗೆ ಬಂದಮೇಲೆ ತಾನೇ ಎರಡು ಬಂಗಾರ ಅಂಗಡಿ ಮಾಡೋದ್ನು, ಹಾಂ ಬಟ್ಟೆ ಅಂಗಡಿಗಳು ಮಾಡಿದ್ನು. ಇವಾಗ ಅಣ್ಣನಿಗೆ ಏನಪ್ಪ ಕಮ್ಮಿ ಆಗೈತೆ? ಅಣ್ಣು ಬಿಸ್ನೆಸ್ ಮಾಡ್ತಾಯಿಲ್ಲ. ನನ್ನ ಜೀವನನೂ ಹಿಂಗೆ ಆಗ್ಬೇಕಂತ ನಿನ್ನ ಆಸೆನಪ್ಪ?
ನೋಡು, ನಾನು ನಿಂಗೆ ಮದುವೆ ಮಾಡಲ್ಲ ಅಂತ ಹೇಳ್ತಾ ಇಲ್ಲ, ಮದುವೆ ಮಾಡ್ತೀನಿ. ಆದರೆ ಇನ್ನೂ ಸ್ವಲ್ಪ ದಿವಸ ಹೋಗ್ಲಿ. ಒಳ್ಳೆ ಶ್ರೀಮಂತರ ಮನೆ ಹುಡುಗಿನ ನೋಡಿ ನಿನಗೆ ಮದುವೆ ಮಾಡ್ತೀನಿ. ನನ್ನ ಮೇಲೆ ನಂಬಿಕೆ ಇಡುವ.
ಶ್ರೀಮಂತರ ಮನೆ ಹುಡುಗಿ ನನಗೆ ಬೇಕಾಗಿಲ್ಲಪ್ಪ, ನನಗೆ ಬೇಕಾಗಿಲ್ಲ. ನನ್ನಿಂದನೇ ಆ ಉಮಾ ಜೀವನ ಹಾಳಾಗೈತೆ. ನಾನು ಅವಳನ್ನ ಮದುವೆ ಆಗಬೇಕು ಅಂತಿದ್ದೀನಿ. ನೀನೇ ಮುಂದೆ ನಿಂತು ಮದುವೆ ಮಾಡಿದ್ರೆ ಸರಿ ಹೋಯ್ತು, ಇಲ್ಲ ಅಂತಂದರೆ ನನ್ನನ್ನು ಈ ವಿಷಯದೊಳಗೆ ಕ್ಷಮಿಸ್ಬಿಡಪ್ಪ ದಯವಿಟ್ಟು.
ಭದ್ರಾ, ನನ್ನ ಮಾತು ಕೇಳು, ಬೇಡ. ಮದುವೆ ಅನ್ನೋ ಬಂಧನದೊಳಗೆ ಸಿಕ್ಬೇಡ ನೀನು, ನಿನ್ನ ಜೀವನ ಹಾಳಾಗೋತೈತೆ.
ಇಲ್ಲಪ್ಪ, ನಾನು ಮದುವೆ ಆಗ್ಬೇಕಂತ ನಾನು ನಿರ್ಧಾರ ಮಾಡಿದ್ದೀನಿ.
ಹಂಗಾದ್ರೆ ನನ್ನ ಮಾತಿಗೆ ನಿನ್ನ ಹತ್ರ ಬೆಲೆ ಇಲ್ಲ.
ನಾನು ಹೇಳಿದ್ನಲ್ಲಪ್ಪ, ನಿನ್ನ ಮಾತಿಗೆ ನನ್ನ ಹತ್ರ ಬೆಲೆ ಐತೆ ಅಂತ.
ಭ್ರಮರ, ಭ್ರಮರ
ಹಾಂ, ಬಂದೆ ಮಾವ, ಬಂದೆ ಮಾವ. ಹಾಂ, ಏನು ಮಾವ?
ನೋಡಿ, ಯಾರೋ ಹೆಂಗಸರು ಬಂದವರು, ಏನಂತ ಕೇಳುವ.
ಬೀಗ್ರೆ ಬರ್ರಿ, ಕೂತ್ಕೊ ಬರ್ರಿ.
ಬೀಗ್ರ? ಯಾವ ಬೀಗರು?
ನಮ್ಮ ಮನೆಗೆ ಹೆಣ್ಣು ಕೊಡ್ತಾವ್ರಲ್ಲಪ್ಪ, ಅದಕ್ಕೆ ಅದಕ್ಕೆ ಬೀಗ್ರೆ ಅಂತವಳೆ.
ಓಹೋ, ನಾನು ನಿಮಗೆ ಅವಶ್ಯಕತೆ ಇಲ್ಲ, ಎಲ್ಲ ನೀವು ನೀವಾಗಲೇ ನಿರ್ಧಾರ ಮಾಡಿಬಿಟ್ಟಿದ್ದೀರಿ.
ಕೂತ್ಕೊ ಬರ್ರಿ.
ಅಲ್ಲ, ಅರ್ಧರಾತ್ರಿಗೆ ಬಂದಿದ್ರಲ್ಲ ಗಂಡು ನೋಡೋ ಶಾಸ್ತ್ರಕ್ಕೆ. ಯಾವುದಾದ್ರೆ ಏನು ಯಜಮಾನ್ರೆ, ಯಾವ ಟೈಮ್ ಆದರೆ ಏನು, ಹಾಂ, ಯಾವ್ಯಾವ ಟೈಮ್ಗೆ ಏನೇನು ಆಗಬೇಕು ಅದೆಲ್ಲ ಆಗೇ ಬಿಡಬೇಕು. ಇವರು ನಮ್ಮ ಹೆಂಗಸರು ಅಂಬುಜಮ್ಮ ಅಂತ. ಹಾಂ ಹಾಂ, ಇಲ್ಲಿ ಇಲ್ಲಿ.
ರಾಮು ಬಾಪ.
ಏನು?
ಅಮ್ಮವ ಬಾಬು ಬಾಪ ಅಂತಂದೆ. ಆ ಹುಡುಗನ ಹತ್ರ ಏನೋ ಗೊತ್ತಿಲ್ಲ. ಏನ್ ತಾತ, ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ತಾತ?
ಹ್ಞೂ ಹ್ಞೂ ನೀನ್ಯಾರು? ಇದೇನು ನನ್ನ ಮನೆ ದನಗಳು ಕೊಟ್ಟಿಗೆ ಅನ್ಕೊಂಡಿದ್ದೀರಾ, ಇಲ್ಲ ಧರ್ಮದ ಛತ್ರ ಅನ್ಕೊಂಡಿದ್ದೀರಾ? ಎಲ್ಲರೂ ಹಿಂಗೆ ಒಳಗಡೆ ನುಗ್ತಾ ಇದ್ದೀರಾ?
ದನಗಳ ಕೊಟ್ಟಿಗೆನೇ ಅನ್ಕೊಳ್ಳಿ. ಹ್ಞೂ, ಲಕ್ಷ್ಮಿ ಇರೋ ಜಾಗ ದನಗಳ ಕೊಟ್ಟಿಗೆ.
ಈ ಮಾತುಗಳಿಗೇನು ಕಡಿಮೆ ಇಲ್ಲ. ನೀನ್ಯಾರು?
ನಮ್ಮ ಅಣ್ಣ ತಾತ.
ನಿಮ್ಮಣ್ಣನ? ನೀನ್ಯಾರು? ನೀನಾ?
ನಾನೇ.
ಏಯ್, ಯಾಕೋ ಬಂದೆ ನನ್ನ ಮನೆ ಒಳಕ್ಕೆ? ಯಾಕೆ ಬಂದೆ ನನ್ನ ಮನೆ ಒಳಕ್ಕೆ? ಏನೋ ಜಗ್ಗ ಮಾಡೋ ಕಿತಾಪತಿ ಎಲ್ಲ ಮಾಡಿಬಿಟ್ಟು ಇವಾಗ ಮಳ್ಳನ್ ಬಂದು ನಿಂತ್ಕೊಂಡಂಗೆ ನಿಂತ್ಕೊಂಡಿದ್ಯೇನೋ ಅವನ ಹಿಂದೆ.
ನಾನೇನು ಮಾಡಬಾರ್ದು ತಪ್ಪು ಮಾಡಿಲ್ಲ, ನೀವು ಮಾಡಬಾರ್ದು ತಪ್ಪು ಮಾಡಿರೋದು.
ಯಾರು ನೀವೆಲ್ಲ?
ಇವರು ನಮ್ಮಣ್ಣ ರಾಮು ಅಣ್ಣ, ಅಲ್ಲಿ ಕೂತ್ಕೊಂಡಿರೋದು ನಮ್ಮ ತಾತ, ಅಲ್ಲಿರೋದು ನಮ್ಮ ಅಜ್ಜಿ.
ನನ್ನ ಪಕ್ಕ ಇರೋದು ಜಗಪ್ಪ ಅವರು. ಆಯ್ತಾ ಪರಿಚಯ? ನಮ್ಮ ಫ್ಯಾಮಿಲಿ ಪರಿಚಯ?
ಏನು ಎಷ್ಟು ಧೈರ್ಯ ಇದ್ರೆ ನಿಮ್ಮ ಮನೆಯವರೆಲ್ಲರೂ ಬಂದು ನನ್ನ ಮನೆಯೊಳಗೆ ಕೂತ್ಕೊಂತ ಇದ್ದೀರಾ? ಹಾಂ ಲೇ ಭದ್ರ, ಹಾಕೋ ಬಾಗ್ಲು, ಹಾಕೋ ತಲೆ ಬಾಗ್ಲು. ಒಬ್ಬರು ಆಚ್ಕೋಗ್ಬಾರ್ದು, ಒಬ್ಬರು ಉಳಿಬಾರ್ದು, ಹಂಗೆ ಮಾಡ್ತೀನಿ, ಹಾಕೋಗೋ ಬಾಗ್ಲು. ಏಯ್, ನಾನು ಮುಂದೆ ನಗ್ತಾ ಇದೀಯ ನೀನು? ನಾನು ಮುಂದೆ ನಗ್ತಾ ಇದೀಯಾ? ನಾನು ಏನು ಅಂತ ನಿಮ್ಗೆ ಗೊತ್ತಿಲ್ಲ.
ನೀವು ಹೇಳೋ ಮಾತಿಗೆ ನಗ್ದೆ ನಾನು ಇನ್ನೇನು ಮಾಡಲಿ? ಹಾಂ, ಬಾಗ್ಲಾಕು ತಲೆ ಕಡಿತೀನಿ ಹಂಗಂದ್ರೆ ಇನ್ನು ನಗು ಬರ್ದೆ ಇನ್ನೇನು ಬರುತ್ತೆ? ಹಾಂ, ನೀವು ಆಡೋ ಒಂದೊಂದು ಮಾತು ನನಗೆ ನಗು ತರಿಸ್ತಾ ಇದೆ. ಏನು ಬಾಗ್ಲಾಕಿ ತಲೆ ಕಡಿಯೋದಂದ್ರೆ ಅಷ್ಟೊಂದು ಈಸಿನಾ? ಈಸಿನಾ? ನೀವು ನಮ್ಮನ್ನು ಮುಟ್ಟಕ್ಕಾದ್ರೂ ಆಗುತ್ತಾ?
ನೋಡ್ತೀನೋ ಭದ್ರ, ಎಂಥ ಮಾತು ಮಾತಾಡ್ತಾವನೆ ಇವನನ್ನ. ಮುಟ್ಟಕ್ಕೆ ನನಗೆ ಧೈರ್ಯ ಇಲ್ಲಂತೆ. ಹೋಗೋ ತಲೆ ಬಾಗ್ಲು ಹಾಕೋ.
ಅಣ್ಣ, ಅವ್ರು ಕತ್ತು ಕಡಿಯೋಕ್ಕಾಗಲಿ ಕತ್ತು ಕಟ್ಸ್ಕೊಳಕ್ಕಾಗಲಿ ಬಂದಿಲ್ಲ. ಅವ್ರು ಬಂದಿರೋದು ಶುಭ ಕಾರ್ಯಕ್ಕೆ, ಅರ್ಥ ಆಯ್ತಾ?
ನಿಮ್ಮ ಅಪ್ಪನಿಗೆ ವೇದಾಂತ ಹೇಳೋನಾಗ್ಬಿಟ್ಟ ನೀನು.
ಅಪ್ಪ, ನಾನು ಹೇಳ್ತಾ ಇರೋದು ಅರ್ಥ ಮಾಡ್ಕೊ. ಅವ್ರು ಬಂದಿರೋದು ಶುಭ ಕಾರ್ಯಕ್ಕೆ, ನೀನು ಯಾಕೆ ಹಿಂಗಾಡ್ತಾ ಇದೀಯಾ? ಸ್ವಲ್ಪ ಹೊತ್ತು ಸುಮ್ಮನೆ ಇರಪ್ಪ ನೀನು. ಜಗಪ್ಪ,
ನಾವು ಬಂದಿರೋದು ಅದೇ ವಿಷಯ ಮಾತಾಡೋಕ್ಕೆ, ಆಯಿತಾ? ಉಮಾನು ನಿಮ್ಮನ್ನು ಮದುವೆ ಆಗೋಕ್ಕೆ ಒಪ್ಕೊಂಡವಳೆ. ಮದುವೆ ಆದಮೇಲೆ ಆ ಟಾರ್ಚರು ಈ ಟಾರ್ಚರು ಅದಂಗೆ ಇದಂಗೆ ಅನ್ನೋ ಮಾತು ಬರಬಾರ್ದು. ಖುಷಿ ಖುಷಿಯಾಗಿ ಜೀವನ ಮಾಡಬೇಕು. ನಾನು ಇವಾಗಲೇ ಹೇಳ್ತಾ ಇದ್ದೀನಿ, ಉಮಾಗೆ ಏನಾದರೂ ಒಂಚೂರು ತೊಂದರೆ ಆದ್ರೂ ನಾನಂತೂ ನಿಮ್ಮನ್ನೆಲ್ಲ ಸುಮ್ಮನೆ ಬಿಡಲ್ಲ.
ಏನೋ ಮಾಡ್ತೀಯಾ? ಏನು ಮಾಡ್ತೀಯಾ?
ಹೇಳಲ್ಲ, ಏನು ಮಾಡಬೇಕು ಅದೆಲ್ಲ ಮಾಡ್ತೀನಿ.
ನೋಡಪ್ಪ ಭದ್ರಪ್ಪ, ಮನೆಯೊಳಗೆ ಹೆಣ್ಣೊಬ್ಳು ಖುಷಿಯಾಗಿದ್ದರೆ ನಿನ್ನ ಕಣ್ಣಿಗೆ ಇಡೀ ಪ್ರಪಂಚನೇ ಖುಷಿಯಾಗಿ ಕಾಣಿಸುತ್ತಪ್ಪ, ಆಯಿತಾ? ನಾವು ಮನುಷ್ಯರಾಗಿ ಹುಟ್ಟಿದ್ದೀವಿ. ಮನುಷ್ಯರಾಗಿ ಹುಟ್ಟಿದ ಮೇಲೆ ಎಲ್ಲ ಸುಖನೂ ನೋಡಬೇಕು, ಎಲ್ಲ ಕಷ್ಟಗಳು ನೋಡಬೇಕು. ಅರ್ಥ ಆತೈತೆ ನಿಂಕ ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ಪ್ರೀತಿಯಿಂದ ಗೆಲ್ಲಬೇಕು, ಬಲವಂತವಾಗಿ ಕಿತ್ಕೊಬಾರ್ದು.
ಆಯಿತು ದೊಡ್ಡವ್ರೆ, ಆಯಿತು, ನೀವು ಹೇಳ್ದಂಗೆ ಆಗಲಿ.
ಯಾವುದೇ ಕಾರಣಕ್ಕೂ ಯಾವುದೇ ವಿಷಯಕ್ಕೂ ಆ ಹುಡುಗಿನ ಬಲವಂತ ಮಾಡಬೇಡ. ಮದುವೆ ಆದಮೇಲೆ ಇಲ್ಲಿಗೆ ಇಷ್ಟ ಇದ್ದರೆ ಬರಲಿ, ಇಲ್ಲ ಅಂತಂದರೆ ಆ ಹುಡುಗಿ ಅಲ್ಲೇ ಇರಲಿ.
ಒಂದೇ ಊರಾಗೆಲ್ಲ ಇರೋದು, ಎಲ್ಲಾದರೂ ಇರಲಿ, ಅವಳಿಗೆ ಎಲ್ಲಿ ಇಷ್ಟ ಬರ್ತೈತೋ ಅಲ್ಲೇ ಇರಲಿ.
ಏನೋ ಭದ್ರ, ಏನು ಸಮಾಚಾರ? ಅವ್ರ ಜೊತೆ ಸೇರ್ಕೊಂಡು ಏನೋ ಮಾತಾಡ್ತಾ ಇದೀಯ ನೀನು?
ಅಪ್ಪ, ಸ್ವಲ್ಪ ಹೊತ್ತು ಸುಮ್ಮನೆ ಇರು. ಮನೆಗೆ ದೊಡ್ಡವನಾಗೆ ನೀನು ನಿಂತು ನನಗೆ ಮದುವೆ ಮಾಡಬೇಕು. ಯಾರೋ ಮೂರನೇವ್ರು ಬಂದು ಮಾತಾಡ್ತಾವ್ರೆ, ಇದೆಲ್ಲ ಬೇಕಾಗಿತ್ತ ನಿನಗೆ? ಹಾಂ
ನಾಳೆ ದೇವಸ್ಥಾನದಾಗೆ ಸಿಂಪಲ್ಲಾಗಿ ಮದುವೆ ಮಾಡ್ಕೊಂಬಿಟ್ರಪ್ಪ, ಆಯಿತಾ?
ಸರಿ ಯಜಮಾನ್ರೆ, ಆಗ್ಬೋದು.
ನಾನೊಬ್ಬನು ಇಲ್ಲಿದ್ದೀನಿ ಅನ್ನೋದು ಮರ್ತೋಗಿದ್ದೀಯೇನೋ ನೀನು?
ಸರಿ ಜಗಪ್ಪ, ನೀವೆಲ್ಲಿ ಹೇಳಿದ್ರೆ ಅಲ್ಲಿ ಬಂದು ನಾನು ತಾಳಿ ಕಟ್ತೀನಿ.
ನೋಡಪ್ಪ, ನನಗೂ ತಕ್ಕ ಮಟ್ಟಕ್ಕೆ ದೇವರೆಲ್ಲ ಕೊಟ್ಟವನೆ. ನನ್ನ ಮಗಳಿಗೆ ಏನೂ ಗತಿ ಇಲ್ಲ ಅಂತ ನಿನಗೆ ಕೊಟ್ಟು ನಾನು ಮದುವೆ ಮಾಡ್ತಾಯಿಲ್ಲ. ಏನೋ ನಿನ್ನಿಂದ ಅವಳು ಭಾಳ ಹಾಳಾಯ್ತಲ್ಲ ಅಂತ ನಿನಗೆ ಕೊಟ್ಟು ಮದುವೆ ಮಾಡ್ತಾಯಿದ್ದೀನಿ ನಾನು, ಆಯಿತಾ? ಅವಳಿಗೆ ಯಾವುದೇ ತೊಂದರೆ ಆಗಬಾರ್ದಪ್ಪ, ನೀನು ಆ ಥರ ನೋಡ್ಕೊಬೇಕು.
ಆಯಿತು ಜಗಪ್ಪ, ಆಯಿತು ಆಯಿತು, ಯಾವುದೇ ತೊಂದರೆ ಕೊಡಲ್ಲ ನಾನು ಉಮಗೆ.
ನೀವು ತೊಂದರೆ ಕೊಡಲೇಬಾರ್ದು, ಆಯಿತಾ?
ಹೆಂಗೋ ನಾವು ಊರಿಗೆ ಹೋಗೋಷ್ಟರಲ್ಲಿ ನಿಮ್ಮನ್ನು ಮಾತಾಡಿಸ್ಕೊಂಡು ನಿಮ್ಮ ಮನೆ ನೋಡಿಕೊಂಡು ಹೋಗೋಣ ಅಂತ ಬಂದರೆ ನಾವು ಬಂದಿದ್ದ ಕೆಲಸ ಆಯ್ತಮ್ಮ, ನಾವಿನ್ನು ಹೊರ್ತೀರಿ.
ಅಯ್ಯೋ ಅಣ್ಣ, ಇನ್ನು ಇವಾಗ ಶುರು ಅಣ್ಣ, ಇವಾಗ ಶುರು.
ಏನು ಹೇಳ್ತಾ ಇದೀಯ ರಾಮು?
ಅಲ್ಲಲ್ಲ, ಇವ್ರ ಮನೆಗೆ ಇವಾಗ ಬಂದಿದ್ದೀವಿ, ಇನ್ನು ಮುಂದೆ ಬರ್ತಾನೆ ಇರ್ತೀವಿ ಅಂತ ಹೇಳ್ತಾ ಇದ್ದೀನಿ.
ಇನ್ನೇನು ಕೆಲಸನಪ್ಪ ಇಲ್ಲಿ ನಮಗೆ? ಹಾಂ, ಏನಕ್ಕೆ ಬರೋಣ? ಈಗ ಬಂದರು ಆದಿಶಂಕರ್ ಮಾತಾಡ್ಸ್ಕೊಂಡು ಹಂಗೆ ಹೋಗ್ತೀವಿ. ಇವ್ರ ಮನೆಗೆ ಏನಕ್ಕೆ ಬರೋಣ ನಾವು?
ಬರಬೇಕು ಬರಬೇಕು ಅಣ್ಣ, ಬರಲೇಬೇಕು.
ಏ, ನೀನು ಎಲ್ಲೋದ್ರೂ ಕಾಮಿಡಿ ಮಾಡೋದು ಬಿಡಲ್ಲ. ಸರಿ ನಡೀರಿ ಹೋಗೋಣ. ಲೇ ಭದ್ರಾ.
ಸೊ ನಮ್ಮ ಅಪ್ಪಂದೊಂದು ಕಾಟ ನಂಕ ಈ ಮುದುಕಂದು. ಸರಿ ಯಜಮಾನ್ರೆ, ನಾಳೆ ಬೆಳಗ್ಗೆ ಆ, ದೇವಸ್ಥಾನದಾಗ ಎಲ್ಲಾದರೂ ಮದುವೆ ಮಾಡ್ಕೊಳ್ಳೋಣ.
ಸರಿನಪ್ಪ, ಆಗ್ಬೋದು.
ಮುಂದುವರಿಯುವುದು.